ಬಿಹಾರ್ನ ದಶರಥ್ ಮಾಂಜಿ ತನ್ನ ಪ್ರೀತಿಗೋಸ್ಕರ, ತಮ್ಮ ಹೆಂಡತಿಗೋಸ್ಕರ ಬೆಟ್ಟವನ್ನೇ ಕಡಿದು ರಸ್ತೆಯನ್ನು ಮಾಡಿದಂತಹ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೇವೆ. ಅವರ ಮಾಂಜಿ ದಶರಥ್ ಮಾಂಜಿಯವರವರ ಮಗ ಇವರು ಮತ್ತು ಅವರ ಸೊಸೆ, ಅವರ ಮೊಮ್ಮಗ ಎಲ್ಲರೂ ಇಲ್ಲಿದ್ದಾರೆ. ಹಾಗಾಗಿ ಅವ್ರ ಜೊತೆ ಒಂದು ಅಮೂಲ್ಯವಾದ ಭೇಟಿ ಕ್ಷಣಕ್ಕೆ.
नमो बुद्धाय।
ಜೈ ಭೀಮ್.
आपका शुभ नाम बोलिए।
हमरा भागीरथ मांझी।
ಭಗೀರಥ್ ಮಾಂಜಿ.
भागीरथ मांझी। इधर सिर्फ आप ही रहते हैं?
हैं?
मांझी फैमिली रहता है इधर?
हाँ हाँ।
हाँ। कितना साल तक अ, किया वो?
बाईस साल।
ಇಪ್ಪತ್ತೆರಡು ವರ್ಷಗಳ ಸತತವಾಗಿ ಒಂದು
हम्म।
ಪ್ರಯತ್ನ.
ಬಂಡೆಯನ್ನೇ ಕೊರೆದು, ಒಬ್ಬ ಏಕೈಕ ವ್ಯಕ್ತಿ ಬಂಡೆಯನ್ನು ಕೊರೆದು ಈ ಕಡೆ ಎಪ್ಪತ್ತು ಕಿಲೋಮೀಟರ್ ಕುತ್ಕೊಂಡು ಹೋಗ್ಬೇಕಂತೆ ಹಾಸ್ಪಿಟಲ್ಗೆ.
ಒಬ್ಬರೇ ಏಕೈಕ ವ್ಯಕ್ತಿ.
ಅದನ್ನು ಒಂದು ಕಿಲೋಮೀಟರ್ಗೆ ಮಾಡಿದ್ದಾರೆ ಅವರು, ಒಬ್ಬರೇ ಕೊರೆದಿದ್ದು.
ಬಹಳ ದೊಡ್ಡದಾದಂಥ ಒಂದು ಮಾನವೀಯ ಕೆಲಸ, ಮಾನವೀಯ ಕೆಲಸ.
ಸಾಧನೆ ಅದು, ಮಾನವೀಯ ಕೆಲಸ. ನೋಡಿ, ಒಂದು ರಾಷ್ಟ್ರ ಗುರುತಿಸೋದೇ ಇಲ್ಲ ನೋಡಿ ಅವ್ರನ್ನ, ಎಂಥ ಪರಿಸ್ಥಿತಿಯಲ್ಲಿದ್ದಾರೆ ನೋಡಿ ಅವರು.
ರಾಷ್ಟ್ರ ಪ್ರಶಸ್ತಿ ಪಡೆದಂತಹ ದಶರಥ ಮಾಂಜಿರವರ ಕುಟುಂಬನ ಸರ್ಕಾರಗಳು ಈ ರೀತಿ ಇಲ್ಲಿ ನಿರ್ಲಕ್ಷ್ಯ ಮಾಡಿರೋದಂತೂ ನಿಜಕ್ಕೂ ಒಂದು ಅವಮಾನಕರ ಸಂಗತಿ ಅಂತ ನಾವು ಹೇಳ್ಬೋದು.
ಹಾಂ. ಹ್ಮ್ ಹ್ಮ್
ಹಾಗಾಗಿ ಒಂದು ವೇಳೆ ಯಾರೆಲ್ಲ ಸಮಾಜದ ಅಭಿವೃದ್ಧಿಗಾಗಿ ಮತ್ತು ಸಮಾಜದ ದಿಕ್ಸೂಚಿಯನ್ನು ಒಳ್ಳೆಯ ದಾರಿಯಲ್ಲಿ ಕರ್ಕೊಂಡು ಹೋಗೋಕೆ ಪ್ರಯತ್ನ ಮಾಡ್ತಾರೋ ಅಂಥವರ ಕೈ ಬಲಪಡಿಸುವಂತಹ ಕೆಲಸನ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
गवर्नमेंट से पेंशन वगैरह आता है आपको?
नहीं, कुछ नहीं।
नहीं आता? इस साहस के लिए कुछ नहीं दिया गवर्नमेंट ने आपको?
नहीं।
आपके फादर इतना साहस किया।
हम्म।
वो अ, भारत रत्न का अवार्ड, भारत रत्न को सर
नहीं, भारत रत्न कहाँ मिला?
अवार्ड दिया क्या?
हाँ हाँ।
अच्छा।
नहीं दिया.
नहीं।
नहीं मिला।